ಇದೆಯಾ, ಅನಿವಾರ್ಯನಾ?
ನಾನು ಉತ್ತರ ಕೊಟ್ಟಾಯ್ತು, ನೀವು ಬನ್ನಿ ಬೇರೆ ಪ್ರಶ್ನೆ. ನನ್ನ ಗೆಳೆಯರವರು ಅವ್ರು ಹಿಂಗಂದ್ರೆ ಸಾಕು, ಅರ್ಥ ಆಗತ್ತೆ ಅವ್ರಿಗೆ.
ಸರ್ ಸರ್, ಇವತ್ತು ಬೆಳಗ್ಗೆ ಒಂದು ಆರ್ಟಿಕಲ್ ಓದಿದೆ ಸರ್ ನಾನು. ರಾಜ್ಕುಮಾರ್ ಕುಟುಂಬದ, ಅಂದ್ರೆ ರಾಜ್ಕುಮಾರ್ ಕುಟುಂಬಕ್ಕೆ sudeep ಅವರು ತುಂಬಾ ಹತ್ರವಾಗಿದ್ದಾರೆ.
ಇಲ್ಲಿ ಬಂದರೆ ನೋಡಿ, TV English, ಸುದ್ದಿ ಇಂಗ್ಲೀಷು, ಇನ್ ಬೆಂಗಳೂರು ಇಂಗ್ಲೀಷು, ಎಲ್ಲದರಲ್ಲೂ ಇದೆ. ಬಟ್ ಬರ್ದಿರೋನು ಕನ್ನಡಿಗ, ನೋಡ್ತಾ ಇರೋದು ಕನ್ನಡದವರು, ನಾನು ಮಾತಾಡ್ತಿರೋದು ಕನ್ನಡದಲ್ಲಿ. ಕರ್ನಾಟಕ, ಇಲ್ಲೂ ಇಂಗ್ಲೀಷ್ ಮೀಡಿಯಮ್ ಇದೆ, ಹೋಗ್ತಾ ಇರೋರು ಕನ್ನಡದವರು. What is that problem? ಬಿಟ್ಟಾಕಿ. Apple ಇದೆಯಾ ಅಂತೀರಾ, ಆ್ಯಪಲ್ ಕನ್ನಡದಲ್ಲಿ ಹೇಳಿ. ಆ್ಯಪಲ್ ಇದೆಯಾ ಅಂತೀರಾ, ಆ್ಯಪಲ್ ಕನ್ನಡದಲ್ಲಿ ಹೇಳಿ. ಹೇಳಿ, ಎ ಫಾರ್ ಆ್ಯಪಲಿಂದ ಸ್ಟಾರ್ಟ್ ಮಾಡಿ ಝೆಡ್ ವರೆಗಿದೆ ಇನ್ನು. ಆ್ಯಪಲ್ ಕನ್ನಡದಲ್ಲಿ ಹೇಳ್ರಿ, ಆ್ಯಪಲ್ ಕನ್ನಡದಲ್ಲಿ ಹೇಳಿ. ಆಯ್ತಣ್ಣ, ಆ್ಯಪಲ್ ಕನ್ನಡದಲ್ಲಿ ಹೇಳಿ. ನೋಡಿ ಎಷ್ಟೊತ್ತು ಥಿಂಕ್ ಮಾಡ್ತಾರೆ. Ready, next.
Sir sir ಇವತ್ತು ಬೆಳಗ್ಗೆ ಒಂದು ಆರ್ಟಿಕಲ್ ಓದಿ ಸರ್, ಅಂದ್ರೆ ರಾಜ್ಕುಮಾರ್ ಫ್ಯಾಮಿಲಿ ಅವ್ರನ್ನ sudeep ಸರ್ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಒಂದು ಆರ್ಟಿಕಲ್ ಓದಿ ಸರ್. ಬಟ್ ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗಲ್ಲ ಸರ್.
ಅದೇನು ಅವೆಲ್ಲ ಆ ಥರ ಇಲ್ಲ ಸರ್. ಸಿ, ಒಂದೇನಾಗುತ್ತೆ, ಹೋಗ್ತಾ ಹೋಗ್ತಾ ನಮಗೆ ಯಾವತ್ತಿಗೂ ರಾಜ್ಕುಮಾರ್ ಅವ್ರ ಮೇಲೆ ಇದ್ದಿದ್ದು ಮೊದಲನೇದಾಗಿ ಅವ್ರ ಬಗ್ಗೆ ಯಾರಿಗೂ ಗೌರವ ಇಲ್ಲ. ಹೋಗ್ತಾ ಹೋಗ್ತಾ ಏನಾಗುತ್ತೆ, ಕಲಾವಿದರಾಗಿರ್ತೀವಿ, ಪೈಪೋಟಿಗಳು ಖಂಡಿತ ಇರ್ತವೆ, ಆಗು ಹೋಗುಗಳು ಖಂಡಿತ ಇರುತ್ತೆ, ಮಾತುಕತೆಗಳು ಸತ್ಯ ಆಗಿರ್ತವೆ ಮಧ್ಯದಲ್ಲಿ. ಬಟ್ ಏನಾಗುತ್ತೆ, ಬೆಳೀತಾ ಬೆಳೀತಾ ಸರ್ ಪರಸ್ಪರವಾಗಿ ಒಬ್ಬರ ಮೇಲೆ ಒಬ್ರು ಗೌರವವನ್ನು ಸ್ಟಾರ್ಟ್ ಆಗೋದು ಸತ್ಯನೇ ಎಲ್ಲರಿಗೂ. ಆ ಗೌರವ ಬಂದಾಗ ಅಲ್ಲಿ ನಡೆಯೋದು ಎಷ್ಟು ಸತ್ಯ ಎಲ್ಲ ಸತ್ಯನೇ, ಕರೆಕ್ಟಾ? ಇವತ್ತಿಗೆ ಏನಾಗಿದೆ ಸರ್, ನಮ್ಮ ಮೇಲೆ ಅವ್ರ ಮೇಲೆ ಅವ್ರಿಗೆ ನಮ್ಮ ಮೇಲೆ ಪ್ರತಿಯೊಬ್ಬರಿಗೂ ಒಂದು ಗೌರವದಲ್ಲಿರ್ಬೇಕಾದ್ರೆ ಆ ವಾತಾವರಣ ಬೇರೆ. ಸಿ, ಚಿಕ್ಕ ವಯಸ್ಸಿನಲ್ಲೇ ಸ್ಟಾರ್ಟ್ ಮಾಡೋದು. ಚಿಕ್ಕ ವಯಸ್ಸಲ್ಲಿ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಇದ್ವಿ ನಾವು, ಅದು ಕರೆಕ್ಟೇ ಅಲ್ಲ. ಹುಟ್ಟಿದ ತಕ್ಷಣ ಯಾಕೆ ಅಪ್ಪ ಬೇಕು ನೀವು? ಮಕ್ಕಳ ಥರ ಇರ್ಬೇಕು.